ನಮ್ಮನೆಗ್ ಬಂದು ಅಳ್ಬೇಡ ನೀನು. ಈ ತರ ದೇಶ ದೇಶ ಸುತ್ತ ಬರೋಕೆ
ನಿಂಗ್ ಗೊತ್ತಾಗ ಹೋದ ಆ ಕಡ್ಲು ಮುರ್ಕತ್ತು ಈ ಕಡ್ಲು ಮುರ್ಕತ್ತು.
ನಾವ್ ಮಾಡಿದ್ರೆ ಶತಮಾನದವರೆಗೂ ಉಟ್ಕೊಳ್ಳೋಂತ ಸಂಭ್ರಮ ಮಾಡಿದರೆ ಹೆಂಗರಳು ನನ್ ಮಗ, ಅದಕ್ಕೆ ಅವನಿಗೆ ಗೊತ್ತು.
ಯಶುಗೆ ಹೆಂಗಳು
ಪಾಪ ದಿನ ಹರಿಯದ ಹುಡುಗ.
ಓ
ಓ ಶತಮಾನದ ಸೀರೆ, ಪರಂಪರೆಯ ಸೀರೆ.
ಎಕ್ಸ್ಕ್ಯೂಸ್ ಮೀ.
ಭಾಗ್ಯಮ್ಮ ನಿಮ್ಮ ಮದ್ವೆನಾ ತಗೊಳ್ಳಿ ಸರ್, ಅದನ್ನ ಅವ್ರು ಉಟ್ಕೋತಾರೆ, ಅವ್ರ ಸೊಸೆ ಉಟ್ಕೋತಾರೆ.
ಹ್ಮ್ ಹ್ಮ್
ನಮಸ್ಕಾರ ಎಲ್ರಿಗೂ, welcome back to our YouTube channel. So after long time ನಾವು ವ್ಲಾಗ್ ಮಾಡ್ತಾ ಇದೀವಿ. ಈ ವ್ಲಾಗ್ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಯಶು ಮ್ಯಾರೇಜ್.
ನಂದೇ ಮ್ಯಾರೇಜ್ ಗೈಸ್, ನಂದೇ ಬಂದ್ಬಿಡ್ರಿ.
ಓಕೆ, ಸೊ ಮ್ಯಾರೇಜ್ ಆಗ್ಬೇಕು ಅಂತ ತುಂಬಾ ಹಠ ಮಾಡ್ತಿದ್ದಾನೆ, ಮನೆಯಲ್ಲಿ ಗಲಾಟೆ ಮಾಡ್ಕೊಂಡು ನಮ್ಮನೆಗೆ ಬಂದಿದ್ದಾನೆ.
ಅದಕ್ಕೆ ಇವಾಗ ಹೆಣ್ಣು ನೋಡಕ್ ಹೋಗ್ತಿದೀವಿ.
ಅದಕ್ಕೆ ನಾವ್ ಇವಾಗ ಹೆಣ್ಣು ನೋಡಕ್ ಹೋಯ್ತಾ ಇದೀವಿ. ಹಂಗ ಅನ್ಕೊಂಡ್ರೆ ಅದೆಲ್ಲ ಸುಳ್ಳು. ನಾವು ಹೋಗ್ತಾ ಇರೋದು ಇವಾಗ ಆಫ್ಟರ್ ಲಾಂಗ್ ಟೈಮ್ ಭಾಗ್ಯಮ್ಮ ಅವರ ಏನು ತುಂಬಾ ಪ್ರೀತಿಸೋ ಅಂತ ಅವ್ರ ಇವರ ಫ್ರೆಂಡ್ಸ್ ಅಂಡ್ ನಮಗೆ ಅಕ್ಕಂದ್ರು ತಂಗಿ ಅಂದ್ರು. ನಿಜವಾಗ್ಲೂ ನನ್ನ ಅಕ್ಕ ತಂಗಿ ಅಂತ ಹೆಂಗ್ ಹೇಳ್ಬೇಕು ಅಂತ ನಂಗೆ ಗೊತ್ತಿಲ್ಲ, ಯಾಕೆಂತಂದ್ರೆ ಅವ್ರು ನನ್ನ ಅಣ್ಣ ಅಂತ ಕರೀತಾರೆ, ನಾನು ಅವ್ರನ್ನ ಅಕ್ಕ ಅಂತ ಕರಿತೀನಿ. ಸೊ ಹಂಗಾಗಿ ಒಂದು ಒಳ್ಳೆ ಬಾಂಧವ್ಯ ಇರುವಂತ ನಯನ ಅವ್ರ ಮನೆಗೆ ಹೋಗ್ತಾ ಇದೀವಿ, ಹಾಗೆ ಸುಷ್ಮಿತಾ ಅವ್ರ ಮನೆಗೆ ಹೋಗ್ತಾ ಇದೀವಿ. ತುಂಬಾ ದಿನಗಳ ನಂತರ ನಾವು ಅವ್ರನ್ನ ಮೀಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅಮ್ಮ ತುಂಬಾ ದಿನ ಕೇಳ್ತಾ ಇದ್ರು, ಆ
ಅವರು ಗೃಹ ಪ್ರವೇಶಕ್ಕೆ ಬಂದಾಗ್ಲೂ ಕೂಡ ಬನ್ನಿ ಬನ್ನಿ ಅಂದಿದ್ರು.
ಹ್ಮ್ ಮನೆಗೆ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ರು. ಸೊ ಇವಾಗ ನಾವು ಸ್ವಲ್ಪ ಫ್ರೀ ಇದ್ವಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ಇವರಿಬ್ಬರ ರಿಯಾಕ್ಷನ್ಸ್ ಹೆಂಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡ್ತೀವಿ, ಮಿಸ್ ಮಾಡ್ದೆ ನೋಡಿ.
ಎಷ್ಟು ದೂರ ಬೇಕಾದ್ರೆ ಓಡಾಡ್ಬೋದು, ಮನೆ ಮೆಟ್ಲತ್ತಕ್ಕಾಗಲ್ಲ, ಏಕಾಯ್ತಲ್ಲ ಸುಸ್ತಾಗ್ಬಿಡುತ್ತೆ.
ಏ ಹಿಂಗದೆ
ಅದೇ ತಿರುಪತಿ ಬೆಟ್ಟ ಐತೆ ಒಂದೇ ಸತಿ.
ಹಾಯ್, ಹಲೋ, ನಮಸ್ಕಾರ.
Happy happy married life.
ನಿಮ್ಮೆಲ್ಲರ ಆಶೀರ್ವಾದ ಹೆಂಗಿರ್ಲಿ.
ಕೊನೆಗೂ ನಮ್ಮ ಮನೋಜ್ ಅಣ್ಣನ ಮದುವೆ ಮಾಡ್ತಾಳ ನಮ್ಮ ಭಾಗ್ಯಮ್ಮ.
ಹಾ,
ಒಂದ್ ಫಿಶ್ ಕೊಡು.
ಎಲ್ಲೋದ್ರು ನಿಮ್ಮ ಮನೆಯವರು?
ಓಯ್ ತಗೋ ಹೋಗವ, ಇಡೀ ಟ್ಯಾಂಕ್ ತಗೋ ಹೋಗು.
ಟ್ಯಾಂಕ್ ಹೊರಕ್ ಆಗಲ್ಲ. ನಿಮ್ ಮೆಟ್ಲ ಮೇಲೆ ನನ್ ಟ್ಯಾಂಕ್ ಹೋದ್ರ ದಬ್ಬ ಹಾಕೊಂಡ್ ನಾನೇ ಬೀಳ್ತೀನಿ.
ನಾನ್ ಮತ್ತೆ ಕಾಫಿ ಆರ್ ಟೀ?
ಎಲ್ಲಿ ಮನೆಯವರು? ನಾನು ಎರಡು ಕುಡಿಯಲ್ಲ.
ಹ್ಮ್.
ಎಷ್ಟು ಲಕ್ಷದ ಸೀರೆ ತಗೊಂಡ್ರಿ ನೀವು?
ನಾನ್
ಸೀರೆದೇ ಒಂದ್ ಸಂಭ್ರಮ ಆಗ್ಬಿಟ್ಟಿದ್ಯಲ್ಲ ಭಾಗ್ಯಮ್ಮ.
ಹೌದು, ಏನ್ ದಿನ ಮದ್ವೆ ಮಾಡ್ತೀವ?
ಈ ಹೆಣ್ಮಕ್ಳಿಗೆ ಅದ್ ಬಿಟ್ರೆ ಇನ್ನೇನ್ ಸಂಭ್ರಮ ಇರುತ್ತೆ?
ಒಂದ್ ಹಬ್ಬ ಬತ್ತು ಅಂದ್ರೆ ದಿನ ಹಬ್ಬ ಮಾಡ್ತೀವ.
ನಿಮ್ ತರ ಅಲ್ಲ ಸರ್, ನಾವು ಕುಡ್ದು ಅಂತಹ ಸಂಭ್ರಮ ನಾವು
ಇಲ್ಲಿ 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 ಅಕ್ಕ ಅಕ್ಕ ಅಕ್ಕ,
ಹೌದು,
ಮಾಡಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲಿ
ಅಲ್ಲ ಗಂಡಸ್ರು
ನಾವು ಕುಡ್ದು ಉಚ್ಚೋಯ್ಕೊಳ್ಳೋ ಸಂಭ್ರಮ ಮಾಡಲ್ಲ.
ಕೇಳ್ರಿ.
ನಾವು ನಾವು ಮಾಡಿದ್ರೆ ಶತಮಾನದವರೆಗೂ ಉಟ್ಕೊಳ್ಳೋಂತ ಸಂಭ್ರಮ ಮಾಡ್ತೀವಿ.
ಈ ಅಕ್ಕ ಎಸ್ ಸೀರೆ ತಗೊಂಡವ್ರು ಕೇಳಿ ಹಂಗೆ ಒಂಚೂರು.
ಎಷ್ಟ್ ಸರ್ ಎಷ್ಟಾರ ಸೀರೆ ತಗೊಳ್ಳಿ ಸರ್, ಅದನ್ನ ಅವ್ರು ಉಟ್ಕೋತಾರೆ, ಅವ್ರ ಸೊಸೆ ಉಟ್ಕೋತಾರೆ.
ಹ್ಮ್ ಹ್ಮ್
ಮುಂದಿನ ಸತಿ ಮೊಮ್ಮಗಳು
ಅದೇ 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 ಅದೇ.
ಫ್ರಾಕು
ವೆರಿ ಗುಡ್. ಹೆಂಗರಳು ವೀಕ್ಷಕರೇ, ಹೆಂಗರಳು ನನ್ ಮಗ, ಅದಕ್ಕೆ ಅವನಿಗೆ ಗೊತ್ತು.
ಹೆಂಗ ಯಶುಗೆ ಹೆಂಗಳು
ಮಕ್ಳಿಗೆ ಯಾವ್ದಾದ್ರು ಫ್ರಾಕ್ ಫ್ರಾಕ್ ಹೊಲ್ಸ್ತಾರೆ ಅಂತಾನು ಗೊತ್ತು.
ಆಮೇಲೆ ಸೊಸೆ ಬಂದ್ಮೇಲೆ ಸೀರೆ ಕೊಡಿಸ್ಲಿಲ್ಲ
ಸೊಸೆ ಬಂದ್ಮೇಲೆ ಸೊಸೆಗೆ ಸೊಸೆ ಸೀರೆ ನೋಡಮ್ಮ, ಇದು ಶತಮಾನದ ಸೀರೆ,
ಕೊಡಿಸ್ಲಿಲ್ಲ ಅಂದ್ರೆ
ಎಕ್ಸ್ಕ್ಯೂಸ್ ಮೀ, ಹನ್ನೊಂದು ಸೀರೆ ತಗೊಂಡಿರೋದು, ಇನ್ನೊಂದು ಬ್ಯಾಲೆನ್ಸ್ ಉಳ್ಕಂತು.
ಪರಂಪರೆಯ ಸೀರೆ. ಅಷ್ಟೇನಾ? ವಾವ್, ಹನ್ನೊಂದೇ ತಗೊಂಡು ಇನ್ನೊಂದು ತಗೊಳಕ್ ಯಾಕಮ್ಮ ಯೋಚನೆ ಮಾಡ್ಬಿಟ್ಟು?
ಅದ್ ನೆನೆ ರಾತ್ರಿ ಒಂದ್ ಬಂತು.
ರಾಣಿ ರಾಣಿ ಇಲ್ಲಿ ಕೇಳು ರಾಣಿ, ಅಭಿಮಾನಿಗಳು ಕೊಟ್ಟಿರೋ ಸೀರೆಗಳು ಇದ್ದು ಅದ್ರೊಳಗೆ ನಮ್ ಫ್ಯಾನ್ಸ್ಗಳು.
ಏ ಅವ ಏನ್ ಒಂದ್ ನಾಲ್ಕು ಸೀರೆ ಅಷ್ಟೇ.
ನಿನಗ್ ಬಿಡವ, ನಿನ್ಗೆ ಆಕ್ಚುಲಿ ನಿನ್ ಮಗುನ್ ಖರ್ಚು ಮದ್ವೆ ಖರ್ಚನ್ನ ನೀನು ಅರ್ಧಕ್ಕರ್ಧ ನಿಭಾಯಿಸ್ಬಿಡ್ಬೋದು. ನಿನ್ ಫ್ಯಾನ್ಸ್ ಒಬ್ರು ಬಂದು ಫ್ಲವರ್ ಡೆಕೋರೇಷನ್ ಮಾಡ್ಕೊಡ್ತಾರೆ, ಒಬ್ರು ಚೌಟ್ರಿ ಬುಕ್ ಮಾಡ್ಬಿಡ್, ಭಾಗ್ಯಮ್ಮ ನಿಮ್ಮ ಮಗನ್ ಮದ್ವೆನಾ ಬನ್ನಿ ಬನ್ನಿ, ನಿಮ್ ನಿಮ್ಮ ಆಸೆ ಕನ್ಸು ಏನ್ ಹೇಳಿ ನಾನ್ ಮಾಡ್ಕೊಡ್ತೀರ ಹಂಗ್ ಮಾಡ್ತಾರೆ. ಅಡ್ಗೆದವ್ರಂತೂ ಭಾಗ್ಯಮ್ಮ ಒಂದ್ಸತಿ ತಿನ್ನೋಡ್ ನೆಕ್ಸ್ಟ್ ಎಲ್ಲ ಫಂಕ್ಷನ್ ನಂಗೆ ಆರ್ಡರ್ ಕೊಡ್ತೀರಾ ನಂಗೆ.
ಅಲ್ಲ ಉಮ್ಮಸ್ರಿ ಅವ್ರಂಗೆ ಹಿಂಗ್ ನೋಡೋದು
ಈಗ ನೀವ್ ಹೇಳಿದ್ರಲ್ಲ, ನೀವೀಗ ಹೇಳಿದ್ರಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್.
ಹಾ ಹಾ ಹೌದಾ?
ಯಾಕೆ ಅಂತಂದ್ರೆ ಅನ್ಯ ಇವೆಂಟ್ಸ್ ಅಂತ ಹೇಳ್ಬಿಟ್ಟು ಮೋನಿಕಾ ಅಂತ ನನ್ನ
ಹಾ, ವಾವ್,
ಮಾಡ್ತಾವ್ರೆ.
ಅಕ್ಕನ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾರೆ. ಕಂಪ್ಲೀಟ್ ಡೆಕೋರೇಷನ್ ಫ್ರೀ, ಏಳು ಲಕ್ಷದ ಡೆಕೋರೇಷನ್ ಫ್ರೀ.
ಸೂಪರ್. ಆ ಥರ ಜನ ಸಿಗೋದ್ ಕಡಿಮೆ ಅಣ್ಣ.
ಸತ್ಯವಾಗ್ಲೂ ಕಮ್ಮಿ.
ನೋಡಿದ್ರ ಮದ್ವೆ ಮಾಡೋದ್ ಕಷ್ಟ ಕಷ್ಟ ಅಂತಿದ್ರಿ, ಕೂಡ್ ಬಂದ್ರೆ ಹೆಂಗ್ ಕೂಡ್ ಬರತ್ ಗೊತ್ತಾ ಎಲ್ಲಾನುವೆ.
ಅಂದ್ರೆ ಜನ ಸಪೋರ್ಟ್ ಮಾಡ್ತವ್ರೆ.
ಪಾಪ ಅವ್ರಿಗೆ ನಿಜವಾಗ್ಲೂ thanks ಹೇಳ್ಬೇಕು.
ಅದನ್ನೇ ಹೇಳೋದು. ಅದೇ ಭಗವಂತ ಇರ್ತಾನಮ್ಮ ಯಾವಾಗ್ಲೂ ನಮ್ ಕಡೆ. ಅವ್ನ್ ಪಾಪ ಚೆನ್ನಾಗಿರೋದ್ ಕೊಡೋಣ, ನಾವೇ ಆತ್ರ ಬಿಡ್ತಾವು ಅಲ್ವಾ? ನಂಗೆ ಯಾವಾಗ್ಲೂ ಒಂದು
ಅದೇ
ಆತರ ಜಾಸ್ತಿ.
ಎಕ್ಸ್ಪೀರಿಯನ್ಸ್ ನಮಗ್ ಗೊತ್ತು, ಲೈಕ್ ಭಗವಂತ ಕೊಡ್ತಾನೆ ಬಿಡು ಮಾರಾಯ ಕೊಡೋ ಟೈಮಲ್ಲಿ.
ಹಾ, ಬೇಗ ಬೇಗ ಆಗ್ಬೇಕು, ಬೇಗ ಆಗ್ಬಿಡ್ಬೇಕು.
ಸುಮ್ಮನೆ ನೀನ್ ಯಾಕೆ ಕಷ್ಟ ಪಡ್ತೀಯ ಕೊರ್ಗೋದು ಸೊರ್ಗೋದು ಅವೆಲ್ಲ ಯಾಕೆ? ಇವತ್ ನೋಡಿ ಏನ್ ಖುಷಿ ಖುಷಿಯಾಗಿ ನನ್ನ ಮಗನ್ಗೆ ಒಂದ್ ಮಾಡ್ಲಿಲ್ಲ ಅಂತ ಅವತ್ ಯಾವ್ದೋ ಟಿವಿಲಿ ನನ್ ಮಗನ್ಗೊಂದ್ ಹೆಣ್ ಕೊಡ್ಲಿಲ್ಲ ಸರ್ ಅಂದೆ.
ಹಿಂಗೆ ಮಾತಾಡ್ಕೊಂಡು ಕುತ್ಕೊಂತೀರಾ, ಏನಾದ್ರು ಅರೇಂಜ್ ಮಾಡ್ತೀರಾ?
ಇವತ್ ನೋಡು ಹೆಣ್ ಕೊಡೋದ ಸೆಲೆಬ್ರೇಷನ್ ಎಲ್ಲಾರು ಎಲ್ಲರೂ ನಿಂತ್ಕೊಬಿಟ್ಟಿದ್ದಾರೆ. ನಮ್ಮನೆ ಮಗ, ನಮ್ಮಣ್ಣ, ನನ್ನ ತಮ್ಮ ಅಂತ ಎಲ್ಲರೂ ನಿಂತ್ಕೊಬಿಟ್ಟಿದ್ದಾರೆ ಅಷ್ಟೇ. ಅದೇ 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 ಭಗವಂತ ನಮ್ಮ ನಿಯತಿಗೆ ಕೊಡೋ ಬೆಲೆ ಅದೇ ಭಗವಂತಂದು ಅಲ್ವಾ? ಮತ್ತೆ ಇನ್ನೇನು,
ಬಿಂದು ಬೀಳ್ತಾ ಇದೆ ಕೆಳಗಡೆ ಅನ್ಕೊಬೇಕು ಇವಾಗ.
ಅದು ಅದೊಳು ಖುಷಿಗೆ ಬರ್ತಾ ಇರೋದು.
ಎಸ್ ಎಸ್, ಆನಂದ ಬಾಷ್ಪ,
ಅಪ್ಪ ಯಾರಿಲ್ಲ ಅಂದ್ರೂ ಭಗವಂತ ನಮ್ಮ ಪಾಲಿಗಿದ್ದಾನ ನಿಂತನಲ್ಲ.
ಆನಂದ ಬಾಷ್ಪ.
ಕಮಾನ್ ಬಾಗಮ್ಮ, ನಮ್ಮನೆಗ್ ಬಂದು ಅಳ್ಬೇಡ ನೀನು.
ವಾರ್ಡ್ ಕಳ್ಸ್ಬಿಡ್ತೀನಿ.
ವಾರ್ದೆಲ್ಲ ಕಳ್ಸಲ್ಲ ಸುಮ್ಮನೆ, ಬೇರೆ ಅಪಪ್ರಚಾರ ಮಾಡಬೇಡಿ. ವಾರ್ಡ್ ಕಳ್ಸಕ್ಕಾಗದು ನಿನ್ನ. ನಾನೆಲ್ಲಾರ ಬಾಸೇಸರ್ ನಗರದಲ್ಲಿ ಓಡಾಡ್ರೆ ಬುಟ್ಟಿಯ ನನ್ನ ಇಟ್ಟು ಕಡಿಸ್ಕೊಬಾರ್ದು ಬಿಡಲ್ವೇ.
ಫ್ಯಾನ್ ಸ್ವಿಚ್ ಎಲ್ಲ ಶೆಕೆ ಆಯ್ತದ ನನ್ಗೆ.
ಓ ಎಸ್, ಎಕ್ಸ್ಕ್ಯೂಸ್ ಮೀ, ಅದು ಮುಚ್ಚು ಹೋಗ್ಬಿಟ್ಟಲ್ಲ. ನಮ್ಮನೆ ಚಾಪಲ್ಲಿ ಇರೋದಲ್ಲ, ಆಮೇಲೆ ಇದು ಬೇರೆ ಓಪನ್ ಇದೆಯಲ್ಲ, ಬಿಸಿಲು ಬಿಸಿಲು ಬೇಗ ಕಾದೋಗ್ಬಿಡುತ್ತೆ. ಎಸ್, ನಿಂದ ಯಾವಾಗಪ್ಪ?
ಇದು
ನಂದು ಇನ್ನೊಂದು ಹತ್ತು ವರ್ಷ.
ಇಲ್ಲ, ರೆಡಿ ಆಗ್ಬಿಟ್ಟಿದೆ ನಾನು.
ಇನ್ನೊಂದು ಹತ್ತು ವರ್ಷಕ್ಕೆ ನೀವೆಲ್ಲ ಜೆನ್ಜಿ ಕಿಡ್ಸ್ ಥರ ಬಿಹೇವ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ನಿಮ್ಗಳಿಗೆ ಹೆಣ್ಣು ಹುಡ್ಕಕ್ಕಾಗಲ್ಲ, ಹೆಣ್ಗಳನ್ನ ಹುಡುಕ್ಬೇಕಾಗತ್ತೆ.
ಹೆಣ್ಗಳು ಅಷ್ಟ್ರಲ್ಲಿ ಹುಡುಕೊಂಡ್ಬಿಟ್ಟಿರ್ತೀವಿ ನಾವು.
ಬೇಡ,
ನಾನು ಅದನ್ನೇ ಹೇಳ್ದೆ ನೈನ, ಏನ್
ಮದ್ವೆನೇ ಬೇಡವಾ?
ಎಷ್ಟು ಚೆನ್ನಾಗಿದೆ ನೋಡಿ ಇವಾಗ, ನಿನಗೆ ಬೇಕಾಗಿರೋ ಬಟ್ಟೆ ಹಾಕೊಳ್ತೀಯ.
ಗೊತ್ತಾ? ಅಲ್ಲಪ್ಪ, ನಾನು ಅದನ್ನೇ ಹೇಳ್ದೆ, ಒಂದೇ ಚೌಟ್ರಿಲಿ ಆಗೋಗ್ಬಿಡತ್ತೆ, ಬೇಕಾದ್ರೆ ಸಪ್ರೇಟ್ ಆಗಿ ಬೇಕಾದ್ರೆ ಮಾಡಿಸ್.
ಅದಕ್ಕೆ ನೋಡ್ತೀನಿ ಒಂದ್ ಐದು ವರ್ಷ ಇವ್ರು ಹೆಣ್ಮಕ್ಳು.
ಎಷ್ಟ್ ಚೆನ್ನಾಗಿ ಇನ್ನೊಬ್ರು ಜೀವನ ಹಾಳು ಮಾಡ್ತೀರ ನೀವು. ಪಾಪ ದಿನ ಹರಿಯದ ಹುಡುಗ ಓನೆ ನಾನು ಎಲ್ಲಿಗೂ ಹೋಗ್ಲಿಲ್ಲ ನನ್ನ ಗಂಡನ ಜೊತೆಗೆ.
ಓ
ಈ ತರ ದೇಶ ದೇಶ ಸುತ್ತ ಬರೋಕೆ ಎಲ್ಗೂ ಹೋಗ್ಲಿಲ್ಲ. ಅವನ್ಗೂ ಕೆಲ್ಸ ನಂಗೂ ಕೆಲ್ಸ, ಮಣ್ಣೊರದೇ ಆಯ್ತು.
ಆಕ್ಚುಲಿ ಇನ್ನೊಂದೇನು ಅಂತಂದ್ರೆ ರಶ್ಮಿಗೂ ವರ್ಕ್ ಇರೋದ್ರಿಂದನೇ ನಾವು ಬೇಗ ಬರ್ತಿದ್ವಿ. ಒಂದು ತ್ರೀ ಡೇಸ್ ಅಷ್ಟೇ ಹೋಗ್ತಾ ಇರೋದು.
ಹೌದಾ?
ಅಂದ್ರೆ ಎರಡು ದಿವಸ ಹೋಗಿ ಬರೋದು ಬಿಟ್ಟು ತ್ರೀ ಡೇಸ್ ಸ್ಟೇ ಆಗ್ತೀವಿ ಅಷ್ಟೇ.
ಸ್ಟೇ.
ಬಟ್ ಅವನಿಗೆ ಇಷ್ಟ ಆಗುತ್ತೆ ಸ್ವೀಟು.
ನಾನು ಸ್ವೀಟ್ ತಿಂತೀನಿ.
ಹ್ಮ್
ಅವನ್ ಅವನ್ ಜಾಯ್ ಚಲಿದಾನೆ ಅನ್ಸುತ್ತೆ.
ಯಾವಾಗ
ಅದೇನದು ಶಾಮ್ಗೆ, ಅದು ಕಾಯಿ ಹಾಲು, ಅದು ಏನೇನೋ
ಅಯ್ಯೋ
ನಮ್ಗೆ
ಒತ್ತು ಶಾವ್ಗೆ.
ಶಮ್ಗೆ ಸುದ್ದಿ ಎತ್ತದಂಗ ಮಾಡ್ಬಿಟ್ಟು ಅವನು ನನ್ನ ಶಮ್ಗೆ ಬೇಕು ಅಂದ.
ನಮ್ಗೆ ನಾಟಿ ಕೋಳಿ ಸಾರು ಹಾಕೊಂಡು ತಿಂತಾರೆ.
ನಾನೇನ್ ಮಾಡಿದೆ, ಮುದ್ದೆ ಮಾಡ್ದೆ, ಅಕ್ಕಿ ಮುದ್ದೆನ. ನಮ್ಮ ಮನೇಲಿ ಒಂದ್ ಚಕ್ಲಿ ಒಳ್ಳೆ ಇತ್ತು, ಅದೇನ್ ಆಗ್ಬಿಡ್ತು, ಒಂದ್ ಸ್ವಲ್ಪ ಮುದ್ದೆ ಗಟ್ಟಿ ಆಗ್ಬಿಡ್ತು.
ಮುರ್ದು
ಹಿಂಗ ಅಮ್ಮಿ ಕಣ್ಣು ಹಿಂಗ್ ಒತ್ತಕ್ ಹೋದ, ಆ ಕಡ್ಲು ಮುರ್ಕತು, ಈ ಕಡ್ಲು ಮುರ್ಕತು.
ಮುದ್ದೆ ಬರೀ ಇಟ್ಕೊಟ್ಟಿದ್ರು ತಿನ್ನಕ್ ನನಗೆ,
ಹೌದಾ?
ಅವ್ರೇನ್ ಮಾಡಿದ್ರು, ಮುದ್ದೆ ಮಾಡ್ಬಿಟ್ಟು ಕೊಟ್ಟಿದ್ರು ತಿನ್ನತ್ಲಾಗೆ ಶಾಮ್ಗೆ ಇದೆ ಅಂತ.
ಹಂಗೆ ತಿಂದಿದ್ದೆ.
ಇನ್ ಯಾವತ್ತೂ ಶಮ್ಗೆ ಮಾಡ್ಬೇಡ. ಈ ಕಡ್ಲು ಮುರ್ಕತು, ಈ ಕಡ್ಲು ಮುರ್ಕತು, ಅಯ್ಯೋ ಆ ಮುರ್ಕೊಂಬಿಡ್ತು.
ಏನ್ ಹಿಂಗ್ ಒತ್ಬೇಕಾದ್ರೆ ಹ್ಯಾಂಡಲ್ಲ? ಅಯ್ಯೋ,
ಅಯ್ಯೋ ಪಾಪ, ಏನ್ ಹೇಳಿ ನಾನು ಇವನ್ಗೆ.
ನೀನ್ ನಂತರ ತಲೆ ಓಡಿಸ್ಬೇಕು ಶಾರದಮ್ಮ, ಚಿ ಶಾಂತಿ
ಮ್ಯಾಗಿ
ಭಾಗ್ಯಮ್ಮ
ಚಿ
ಕೊಡ್ತಾರೆ.
ಭಾಗ್ಯ.
ಭಾಗ್ಯಮ್ಮ, ನಂತರ ತಲೆ ಓಡಿಸ್ಬೇಕು. ನಾಕ್ ಸಾವಿಗೆ ತಕ ಬಂದು ಅದನ್ನೇ ಹುರಿದ್ಬಿಟ್ಟು ಬೇಯಿಸ್ಬಿಟ್ಟು
ಆ ಅದ ಹಾಕಂದ್ರ ಬೈತಾನೆ.
ಆಹಾ, ಅವನಿಗೆ ಶಾಮ್ಗೆ ತುಂಬಾ ಇಷ್ಟ ಅವ್ರ ಮನೇಲಿ.
ಶಾಸ್ತ್ರೋಕ್ತವಾದ ಶಾವಿಗೆನೆ ಬೇಕು.
ಹಾ, ಒತ್ ಶಾವ್ಗೆ.
ಆಮೇಲೆ ಕಾಯಿ ಕಾಯಿಂದು ಹಾಲು ಮಾಡ್ತಾರಲ್ಲ, ಅದನ್ನು ಮಾಡಿದ್ದೀವಿ. ಏನ್ ಇಕ್ಲಿ ಬತ್ತಾನೆ ಇನ್ ಹತ್ತು ನಿಮಿಷ ನನಗೆ ಹೇಳಕ್ಕೂ ಆಯ್ತಲ್ಲ ಬಿಡಕ್ಕೂ ಆಯ್ತಲ್ಲ.
ಅದೇ ಲಾಸ್ಟ್ ಅನ್ಸುತ್ತೆ ಅವನು ಶಾಮ್ಗೆ ತಿಂದಿದ್ದ.
ಕೇಳಲೇ ಇಲ್ಲ ಮತ್ತೆ ನಾನು.
ಬಿಟ್
ಇನ್ನು ಶಮ್ಗೆನೆ ಬೇಡ ಜೀವನ್
ಬಿಟ್ಟೆ ಬಿಟ್ಟ ಅವನು.
ಇನ್ನೊಂದಿನ ಮಾಡ್ಕೊಡ್ತೀನಿ ಅಂದಿದ್ರು, ಮತ್ತೆ ಕೇಳಲಿಲ್ಲ ನಾನು.
ಪೂರ್ತಿ ಅಂತ ಅವನೇ. ನನ್ಗೆ ಶಮ್ಗೆನೆ ಬೇಡ,
ಬೇಡ ಬಿಡಿ, ಸರಿ ಹ್ಯಾಂಡ್ಲು ಮುರಿದೋಗಿದ್ದೆ, ನೆಕ್ಸ್ಟ್ ತಳನೇ ಮುರಿದೋಗ್ಬಿಡುತ್ತೆ.
ತಳ ಕಸ್ಕತ್ತದೆ ಅಂತ ಬೇಡಕ್ಕೆ ಬೇಡ ಅಂದ್ಬಿಡ. ಇನ್ನು ಆ ಶಮ್ಗೆ ಮಾಡ್ಲೇ ಇಲ್ಲ.
ನಯನ, ನಾನು ಆಕ್ಚುಲಿ ನಯನಕ್ಕ ಅಂತ ನಾನು ಕರಿತೀನಿ, ಬಟ್ ನಯನ ನಂಗೆ ಅಣ್ಣ ಅಣ್ಣ ಅಂತ ಕರೀತಾಳೆ. ಸೊ ಡಿಫ್ರೆನ್ಸ್ ಏನು ಅಂತಂದ್ರೆ ಎಷ್ಟು ಕರೆಕ್ಟ್
ನಿಮಗೆ ವಯಸ್ಸಾಗಿದೆ, ನಂಗೆ ವಯಸ್ಸಾಗಿಲ್ಲ ಅಂತ.
ಅಷ್ಟೇ ಡಿಫ್ರೆಂಟ್.
ಅಷ್ಟೇ ಡಿಫ್ರೆನ್ಸ್. ಸೊ ಆದ್ರೂ ಅದೇನೋ ಗೊತ್ತಿಲ್ಲ, ಒಂದು ಪ್ರೀತಿ ಗೌರವ ಇದೆಯಲ್ಲ, ಸೊ ಹಂಗಾಗಿ ನನಗೆ ಬಾಮ್ಮ ಹೋಗಮ್ಮ ಆ, ಅಕ್ಕ ಅಂತಾನೆ ಕರಿಬೇಕು ಅಂತ ಅನ್ಸ್ಬಿಡತ್ತೆ ಅಷ್ಟೇ. ನನಗಿಂತ ದೊಡ್ಡವಳಲ್ಲ, ಚಿಕ್ಕವಳನೆ. ಸೊ ಆದ್ರೂ ಕೂಡ ಒಂದು ಪ್ರೀತಿ ಅಷ್ಟೇನೆ.
Thank you, thank you.
And thank you so much ನಮಗೋಸ್ಕರ ಇಷ್ಟು ಸಮಯ ಕೊಟ್ಟಿದ್ದಕ್ಕೆ.
ಹೆಂಗಿವ್ರು ಅವಾಗ ಅವಾಗ ಬರ್ತಿರ್ತಾರೆ ನಮ್ಮ ಮನೆಗೆ ಅಂದ್ರೆ, ಇದೇ ಅಕ್ಟೋಬರ್ ತಿಂಗಳು ಹತ್ತೊಂಬತ್ತನೇ ತಾರೀಕಿಗೆ ಎರಡು ವರ್ಷದ ಹಿಂದೆ ಬಂದಿದ್ದು. ನನ್ನ ಮಗಳು ಹೋಟೆಲ್ ಇದ್ದಾಗ ಸೀಮಂತಿಗೆ ಬಂದಿದ್ದು, ಅದಾದ್ಮೇಲೆ ಇವಾಗ ಬಂದಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ಎರಡೆರಡು ವರ್ಷಕ್ಕೆ ಒಂದ್ಸತಿ ನಾವ್ ಹಿಂಗ್ ಸಂಬಂಧಿಕರು ಭೇಟಿ ಆಗ್ತಾ ಇರ್ಬೇಕು. ಬಟ್ ಈ ಗ್ಯಾಪ್ ಅಲ್ಲಿ ನಾನು ಅವ್ರ ಮನೆಗೆ ಹೋಗಿದ್ದೆ, ಗೃಹ ಪ್ರವೇಶ ಎಲ್ಲ ಆಗಿ ಒಂದ್ ಎರಡ್ ಮೂರ್ ದಿನ ಆದ್ಮೇಲೆ
ಮೂರ್ ತಿಂಗಳಿಂದ.
ಎಸ್ ಎಸ್ ಎಸ್
ಹೋಗಿದ್ದೆ. ಹಾ, ಮೂರ್ ತಿಂಗಳಿಂದನಾ
ಹಾ, ನಾಲ್ಕು ತಿಂಗಳಿಂದ.
ಅದು ಗೃಹಪ್ರವೇಶ
ಮೂರ್ ನಾಲ್ಕು
ಆರ್ ತಿಂಗ್ಳಾಯ್ತು,
ಮುಗಿದು ರಾತ್ರಿ ಹತ್ತು ಗಂಟೆಗೆ ಬಂದಿದ್ರು.
ಆಯ್ತಾ?
ಬಂದಿದ್ದು.
ಆರ್ ತಿಂಗ್ಳಾಯ್ತು.
ಸೊ
ಸೊ ಅವಾಗ ಹೋಗಿದ್ವಿ. ಹಂಗಾಗಿ ನಮ್ಮನೇಲಿ ಅಥವಾ ಅವ್ರ ಮನೇಲಿ ಮೀಟಪ್ ಆಗ್ತಾ ಇರ್ತದೆ ಇವನು.
ಸೊ ಈ ಒಂದು ಬಾಂಧವ್ಯ ಹಿಂಗೆ ಇರಲಿ ಅಂತ ಮನಸ್ಫೂರ್ತಿಯಿಂದ ಆಶಿಸ್ತಾ, and thank you so much ನಮಗೋಸ್ಕರ ಸಮಯ ಮಾಡ್ಕೊಂಡಿದ್ದಕ್ಕೆ.
Thank you, thank you, thank you.
ಮತ್ತೆ ಸಿಗೋಣ.
ಖಂಡಿತ ಇನ್ನು ಇವ್ರಿಗೋಸ್ಕರ ಸಮಯ ಮಾಡ್ಕೊಳ್ಳೋದಿನ್ನು ತುಂಬಾ ಬಾಕಿ ಇದೆ. ಅದಕ್ಕೋಸ್ಕರ ಸಮಯ ಜೊತೆ ಫೇಶಿಯಲ್ ಮಾಡಿಸ್ಕೋತೀನಿ.
Yes, see you again. Bye bye.